Hi friends, welcome back to my YouTube channel. ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಬಂದು Dhakshayini vlogs ಅಂತ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲ ಸ್ಕಿಪ್ ಮಾಡ್ದಿರೋ ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಆಚೆ ಎದ್ದು ಬಂದರೆ ಫುಲ್ಲು ಹಿಮಾನೇ ತುಂಬ್ಕೊಂಡ್ಬಿಟ್ಟಿತ್ತು, ರೋಡ್ ಏನೂ ಕಾಣಿಸ್ತಾನೆ ಇರಲಿಲ್ಲ. ಇದು ಯಾವ ದಿನ ಅಂತ ಮರ್ತೋಗಿದ್ದೀನಿ ನಾನು, ಯಾಕಂದರೆ ವಾಯ್ಸ್ ಬಂದು ಒಂದು ವಾರ ಆದಮೇಲೆ ಕೊಡ್ತಾ ಇದ್ದೀನಿ. ಸೊ ಪ್ಲೀಸ್ ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಿಮ ಬಿದ್ದಿದ್ದು ನೋಡಿ ನನಗೊಂಥರ ಖುಷಿನೂ ಆಯಿತು. ನಮ್ಮೂರ ಸೈಡ್ ಹಿಂಗೆ ಬೀಳುತ್ತೆ, ಬೆಂಗಳೂರಲ್ಲಿ ಇವತ್ತು ಈ ಥರ ಬಿದ್ದಿದೆ. ಅಲ್ಲಿ ನಾಯಿ ಮರಿಗಳು ನೋಡಿ ಹೆಂಗೆ ಮಲ್ಕೊಂಡಿದೆ. ಆ ನಾಯಿ ಮರಿಗಳನ್ನ ನೋಡಿಕೊಂಡು ಇನ್ನು ನಮ್ಮ ಮನೆಯವರು ನನ್ನ ಮಗಳನ್ನ ಸ್ಕೂಲಿಗೆ ಬಿಟ್ಟು ಬರೋಕ್ಕೆ ಹೋಗಿದ್ರು. ಎಳ್ನೀರನ್ನ ತೊಗೊಂಬಂದಿದ್ರು. 40 ರೂಪಾಯಿ ಒಂದು ಅಂದ್ಬಿಟ್ಟು ಒಂದು ಗೊನೆನ ತೊಗೊಂಬಂದಿದ್ರು. ಸರಿ ಎಳ್ನೀರು ಕುಡಿಯೋಣ ಅಂದ್ಕೊಂಡು ಆಮೇಲೆ ಸ್ವಲ್ಪ ಬಿಸಿಲು ಬಂದಿತ್ತು, ಬಿಸಿಲು ಕಾಯಿಸ್ಕೊಂಡಿದ್ದೆ. ಇನ್ನು ತಿಂಡಿಗೆ ಅಂದ್ಬಿಟ್ಟು ನಾನು ರಾತ್ರಿದು ಸಾಂಬಾರ್ದು ಪಲ್ಯ ಇತ್ತು, ಸೊಪ್ಪು ಸಾರು ಮಾಡಿದ್ದೆ ಅಲ್ವಾ, ಅದಕ್ಕೆ ಮುದ್ದೆ ಮಾಡ್ಕೊಂಡಿದ್ದೆ. ಇನ್ನು ಬಾಕ್ಸಿಗೆ ಅನ್ನ ಸಾಂಬಾರು ಮಜ್ಜಿಗೆ ಇದನ್ನೆಲ್ಲ ಹಾಕಿಬಿಟ್ಟು ನಮ್ಮ ಮನೆಯವ್ರ ಬಾಕ್ಸಿಗೆ ರೆಡಿ ಮಾಡಿದೆ. ಮಜ್ಜಿಗೆನೂ ಹಾಕಿದ್ದೆ ಮತ್ತು ಸೊಪ್ಪು ಸಾರು ಒಂದು ಬಾಕ್ಸಿಗೆ ಹಾಕಿದ್ದೆ. ಇನ್ನು ನನ್ನ ಮಗಳಿಗೆ ನನಗೆ ಮಜ್ಜಿಗೆನ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಇದು ಬಾಕ್ಸಿಗೆ ಇವರಿಗೆ ಒಂದರಲ್ಲಿ ಸಾಂಬಾರು ಒಂದರಲ್ಲಿ ಮಜ್ಜಿಗೆ ಹಾಕಿ ಎರಡು ಬಾಕ್ಸಲ್ಲಿ ರೈಸ್ ಹಾಕಿಟ್ಟಿದ್ದೀನಿ. ಪಲ್ಯನ ಹಾಕಲಿಲ್ಲ, ಯಾಕಂದರೆ ಮಧ್ಯಾಹ್ನಕ್ಕೆ ಏನಾದರೂ ಅಳ್ಸೋಗುತ್ತೆ ಬೇಡ ಅಂತ. ಇನ್ನು ಮಜ್ಜಿಗೆ ನಮ್ಮ ಮನೆಯವ್ರಿಗೆ ಅಂದ್ಬಿಟ್ಟು ಅದರಲ್ಲಿ ಒಂದು ಜಾರು ರುಬ್ಬಿ ಇಟ್ಟಿದ್ದೀನಿ. ಅವರು ಒಂದೊಂದು ಟೈಮು ಮಾರ್ನಿಂಗು ಸ್ವಲ್ಪ ಜಾಸ್ತಿ ಮಜ್ಜಿಗೆ ಕುಡಿತಾರೆ, ರೈಸ್ ಕಮ್ಮಿ ತಿಂತಾರೆ, ಅದಕ್ಕೆ ಅವ್ರಿಗೆ ಅಂತ ಇಷ್ಟು ರೆಡಿ ಮಾಡಿಕೊಂಡು ಪ್ರಿಪೇರ್ ಮಾಡ್ಕೊಂಡಿದ್ದೆ. ಬಾಕ್ಸು ಎರಡು ಬಾಕ್ಸ್ ತೊಗೊಂಡು ಹೋಗ್ತಾರೆ ಅವರು, ಫ್ರೆಂಡ್ ಒಬ್ಬರಿಗೆ ಅಂದ್ಬಿಟ್ಟು ತೊಗೊಂಡು ಹೋಗ್ತಾರೆ ಊಟನ. ಇವರು ನಾನು ಅವ್ರು ಏನು ತಿಂತಾರೋ ಅದನ್ನೇ ಅವ್ರಿಗೂ ಹಾಕ್ಕೊಡ್ತಾ ಇದ್ದೀನಿ. ಅವ್ರು ಏನು ಅಡ್ಜಸ್ಟ್ ಮಾಡ್ಕೊತಾರೋ ಇಲ್ವೋ ಏನೋ ಗೊತ್ತಿಲ್ಲ. ಸರಿ ನಾನೊಂದು ಎಳ್ನೀರು ಕುಡಿಯೋಣ ಅಂದ್ಬಿಟ್ಟು ನಮ್ಮ ಮನೆಯವರು ಒಂದು ಎಳ್ನೀರು ಕುಡಿದ್ರು ಕಟ್ ಮಾಡಿಕೊಂಡು, ನಾನು ನನಗೊಂದು ಕಟ್ ಮಾಡಿ ಒಂದು ಗ್ಲಾಸಲ್ಲಿ ಹಾಕ್ಕೊಟ್ರು. ನೋಡಿ ಇದರಲ್ಲಿ ಒಂದು ಗ್ಲಾಸ್ ಬಂದಿದೆ. ನನಗೆ ಗಂಜಿ ಇದ್ದರೆ ಇಷ್ಟ ಎಳ್ನೀರು ಕುಡಿಯೋದಕ್ಕೆ. ಸರಿ ಗಂಜಿ ಇದ್ದಿಲ್ಲ, ನಾನು ಒಂದು ಸಲ ಸ್ಪೂನ್ ಹಾಕಿ ಟ್ರೈ ಮಾಡಿದೆ, ಬಂದಿಲ್ಲ ಅದರಲ್ಲಿ ಅಷ್ಟು. ನಮ್ಮ ಮನೆಯವ್ರು ಬೈದರು, ನಾನು ನೋಡಿದ್ದೀನಿ ಬಾ ಗಂಜಿ ಇಲ್ಲ ಅಂತ. ನಾನು ಆದರೂ ಕೇಳಲಿಲ್ಲ. ಸರಿ ಅಂದ್ಬಿಟ್ಟು ಮತ್ತೆ ಒಳಗಡೆ ಬಂದೆ. ಇನ್ನು ನಾನು ಅವ್ರು ಹೋದರು ನಮ್ಮ ಮನೆಯವರು ಕೆಲಸಕ್ಕೆ. ನಾನು ಸ್ವಲ್ಪ ಅನ್ನ ಸಾಂಬಾರು ಹಾಕ್ಕೊಂಡು ನಮ್ಮ ಚೋಟು ಇದ್ನಲ್ಲ ಅವನ ಜೊತೆ ಮಾತಾಡ್ಕೊಂಡಿದ್ದೆ. ನೋಡಿ ಎಷ್ಟು ಚಂದ ಕಾಣ್ತಿದ್ದಾನೆ ಅಲ್ಲ, ಮುದ್ದು ಮುಖದ ಸುಂದರಿ ಹೆಣ್ಣು ನಾಯಿ ಮರಿ ಇದು. ಏನೋ ಈ ನಾಯಿ ಮರಿ ತುಂಬ ಇಷ್ಟ ಆಯಿತು ನಮ್ಮ ಮನೆಯವ್ರಿಗೆ ಎಲ್ರಿಗೂ ತುಂಬ ಇಷ್ಟ ಆಗಿದ್ದಾನೆ. ಅವನ ಜೊತೆ ಮಾತಾಡ್ಕೊಂಡಿರೋದೇ ಒಂದು ಖುಷಿ ನನಗೆ. ನೋಡಿ ಹೆಂಗೆ ಬೊಗಳುತ್ತಾನೆ ಅವನು. ನಾಯಿಗಳ್ದು ಈ ಥರ ವಾಯ್ಸ್ಗಳು ಕೇಳಿಸ್ಕೊಳ್ಳೋದೇ ಒಂದು ಖುಷಿ ಅಲ್ವಾ.
ಕೊಡಲ್ಲ, ಊಟ ಕೊಡಲ್ಲ.
ಅವನ ಜೊತೆ ಹಿಂಗೆ ನೋಡ್ಕೊಂಡಿದ್ದೆ. ಅಷ್ಟರಲ್ಲಿ ಅವ್ರ ಅಮ್ಮ ಬಂತು. ಸರಿ, ಅವ್ರ ಅಮ್ಮನ ಜೊತೆ ಒಂದು ಸ್ವಲ್ಪ ಹೊತ್ತು ಬಿಟ್ಟೆ, ಆಟ ಆಡ್ಕೊಂಡಿರಲಿ ಅಂದ್ಬಿಟ್ಟು. ಅವ್ರ ಅಮ್ಮ ಮೇಲ್ಗಡೆ ಬಂದಿದ್ದ ಅವನ್ನ ಹುಡ್ಕೊಂಡು ಬರ್ತಾನೆ. ಇನ್ನು ನಮ್ಮ ಅತ್ತೆ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕೋದಕ್ಕೆ ಅಂದ್ಬಿಟ್ಟು ಇಲ್ಲಿ ಹಾಕಿದ್ರು ಬಟ್ಟೆಗಳನ್ನ. ನಾಯಿ ಬಂತಲ್ಲ, ನಾನು ಅಲ್ಲೇ ಒಂದು ಸ್ವಲ್ಪ ಹಂಗೆ ಮಾತಾಡಿಕೊಂಡು ಅವ್ನು ನೋಡ್ಕೊಂಡಿದ್ದೆ. ಎಷ್ಟೇ ಆದರೂ ತಾಯಿ ಪ್ರೀತಿ ತಾಯಿ ಪ್ರೀತಿನೇ ಅಲ್ವಾ. ನಾವು ಎಷ್ಟೇ ಚೆನ್ನಾಗಿ ನೋಡಿಕೊಂಡು ಹೆಂಗೆ ನೋಡಿಕೊಂಡ್ರು ನಾಯಿ ಮರಿಗಳಿಗೆ ಅವರಮ್ಮ ಬಂದು ಮಾತಾಡಿಸೋ ರೀತಿ, ಅದ್ರ ಜೊತೆ ಇರೋ ರೀತಿಯೇ ಇಷ್ಟ ಆಗುತ್ತೆ. ಅವನು ಅಷ್ಟೇ ಮಿಸ್ ಮಾಡದೆ ಬರ್ತಾನೆ. ಮೇಲ್ಗಡೆ ನಾಯಿ ಇದೆ ಅಂತ ಗೊತ್ತಲ್ವ ಅವನಿಗೆ. ಬೆಳಗ್ಗೆ ಸಂಜೆ ಬಂದು ನೋಡ್ಕೊಂಡು ಹೋಗ್ತಾನೆ. ಮಧ್ಯಾಹ್ನ ಟೈಮು ಸಂಜೆ ಟೈಮು ನನ್ನ ಮಗಳು ಒಂದು ಸ್ವಲ್ಪ ಹೊತ್ತು ಕೆಳಗಡೆ ಬಿಡ್ತಾಳೆ, ಎಲ್ಲ ನಾಯಿ ಮರಿಗಳ ಜೊತೆ ಆಟ ಆಡ್ಕೊಂಡಿರಲಿ ಅಂದ್ಬಿಟ್ಟು. ಹಾಲು ಬರಲ್ಲ ಅಂದ್ಕೊತೀನಿ, ಅವ್ನು ಸುಮ್ಮನೆ ಆಟ ಆಡ್ಕೊಂಡಿರ್ತಾನೆ. ನೋಡಿ, ಅವ್ನು ಹಾಲು ಕುಡಿತಾ ಇಲ್ಲ, ಬರೀ ಕಚ್ಚೋದು ಅದು ಇದು ಮಾಡ್ಕೊಂಡು ಚೇಷ್ಟೆ ಮಾಡ್ಕೊಂಡಿದ್ದಾನೆ ಅವನು. ಅವನಿಗೆ ಹಿಂದ್ಗಡೆ ನಿಂತ್ಕೊಳಕ್ಕಾಗಲ್ಲ ಪಾಪ, ಹಿಂದೆಗಡೆ ಕಾಲು ನೋವಾಗಿದೆ ಅವನಿಗೆ. ನೋಡಿ, ಹಂಗೆ ಕುತ್ಕೊಂಡ್ಬಿಡ್ತಾನೆ, ಕುಂಟುತ್ತಾನೆ ಕಾಲು. ನೋಡಿಕೊಂಡು ಸುಮ್ಮನೆ ಇದ್ದೆ. ಅವನ ಜೊತೆ ಆಟ ಆಡಿಕೊಂಡು ಒಂದು ಸ್ವಲ್ಪ ಹೊತ್ತು ಇರಲಿ ಅಂದ್ಬಿಟ್ಟು ಸುಮ್ಮನೆ ಆದೆ ನಾನು. ಇನ್ನು ಮೇಶೋದಲ್ಲಿ ಅದು ಸ್ಟಿಕ್ ಆರ್ಡ್ರ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಕಾಲ್ ಬಂತು, ಅದನ್ನು ತೊಗೊಂಬರೋಣ ಅಂತ ಕೆಳಗಡೆ ಹೋದೆ ನಾನು. ಕೆಳಗಡೆ ಹೋಗಿ ಹಾಗೆ ತೊಗೊಬಂದೆ, ಒಳಗಡೆ ಬಂದೆ. ಇದು ನನ್ನ ಗಾಡಿ, ಇದು ನಮ್ಮ ಮನೆ ಕಾರ್ ನಂಬರು. ನಮ್ಮ ಮನೆಯವರು ತುಂಬ ಕಷ್ಟ ಬಿದ್ದು ಹಾಕ್ಸಿದ್ದಾರೆ ಈ ಗಾಡಿಗೆ ನಂಬರ್ನ, ಪೇ ಮಾಡಿದ್ದಾರೆ ಅಮೌಂಟು. ಮತ್ತು ಹಾಗೆ ಶಂಖಪುಷ್ಪ ಹೂವದು ಬೀಜಗಳು ತರಿಸಿದ್ದೆ, ಅದ್ರ ಜೊತೆ ಅದೇನೋ ಗೊಬ್ಬರ ಥರ ಕೊಟ್ಟಿದ್ದಾರೋ ಏನೋ ಗೊತ್ತಿಲ್ಲ. ಇದೆರಡು ಪ್ಯಾಕೆಟ್ ಏನಂತಲೇ ಗೊತ್ತಿಲ್ಲ ನನಗೆ. 62 ರುಪೀಸು. ಅದನ್ನು ಒಂದು ಸಪ್ರೇಟ್ ಪಾಟಲ್ಲಿ ಹಾಕಬೇಕು. ಅದರಲ್ಲಿ ಬೇರೆ ಕಲರ್ಸ್ದೆಲ್ಲ ಇದೆ ಅಂತ ಹೇಳಿದ್ರು. ನೋಡಿ, ಇಷ್ಟು ಕಲರ್ದಿದೆ ಅಂದ್ಬಿಟ್ಟು. ನನ್ನ ಮನೆಯಲ್ಲಿ ಎರಡು ಕಲರ್ ಇದೆ, ನೀಲಿ ಕಲರ್ದು, ವೈಟ್ ಕಲರ್ದು. ಇನ್ನು ರೆಡ್ಡು, ಪಿಂಕು, ಯೆಲ್ಲೋ ಇದು ಮೂರು ಇಲ್ಲ. ಸರಿ ನೋಡೋಣ ಅಂದ್ಬಿಟ್ಟು ತರಿಸ್ಕೊಂಡಿದ್ದೀನಿ. ಅದು ಹೇಗೆ ಬಂದಿದೆ, ಹೇಗೆ ಬರುತ್ತೆ ಅಂತ ನೋಡಬೇಕು ನಾನು. ನೋಡಿಕೊಂಡು ಲೈವ್ ಎಲ್ಲ ಮಾಡ್ಕೊಂಡಿದ್ದೆ, ಟೈಮ್ ಆಗಿತ್ತು. ಸ್ವಲ್ಪ ಬಟ್ಟೆ ಎಲ್ಲ ಎತ್ಕೊಂಬಂದಿದ್ದೆ ಹೊರ್ಗಡೆಯಿಂದ. ನಂದು ಹೊಸದು ಹೇರ್ ಸ್ಟೈಲು, ಮುಂದೆ ಸ್ವಲ್ಪ ಹೇರ್ ಕಟ್ ಮಾಡ್ಕೊಂಡಿದ್ದೀನಿ. ನನಗೆ ಈ ಥರ ಕೂದಲು ಬಿಟ್ಕೊಳ್ಳೋದಂದರೆ ತುಂಬ ಇಷ್ಟ ಮುಂದೆಗಡೆ.
ಒಂಥರ ಚೈಲ್ಡ್ ಥರ ಆಡ್ತೀನಿ ಜಾಸ್ತಿ, ಚೈಲ್ಡಾಗೆ ಆಡೋದು ನಾನು ಸ್ವಲ್ಪ. ಇನ್ನು ಬಟ್ಟೆಗಳಿತ್ತು ಮಡ್ಚೋದಕ್ಕೆ, ಇದನ್ನೆಲ್ಲ ಮಡ್ಚ್ಕೊಳೋಣ ಅಂತ ಅರ್ಧ ಮಡಚಿ ಇಟ್ಟಿದ್ದೀನಿ. ನಾನು ಬಟ್ಟೆ ಮಡ್ಚೋದೆಲ್ಲ ವೀಡಿಯೋ ಮಾಡ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಈ ಥರ ತೋರಿಸ್ತಾ ಇದ್ದೀನಿ. ಎಲ್ಲ ಸಪ್ರೇಟಾಗಿ ಒಂದೊಂದು ಕಡೆ, ಎಲ್ಲರದು ಒಂದೊಂದು ಕಡೆ ಮಡ್ಚಿಡ್ಕೊತೀನಿ. ಮಡ್ಚಿಡ್ಕೊಂಡು ಆಮೇಲೆ ಬೀರೋಲ್ಲಿ ಎತ್ತಿಕೊಳ್ಳೋದಕ್ಕೆ ಈಸಿ ಆಗುತ್ತೆ. ನೋಡಿ, ಎಲ್ಲ ಮಡಚಿ ಇಟ್ಕೊಂಡಿದ್ದೀನಿ. ಇವಾಗ ಇವ್ರದ್ದು ನಮ್ಮ ಮನೆಯವ್ರದ್ದು ಸಪ್ರೇಟು, ನಂದು ಸಪ್ರೇಟು, ನನ್ನ ಮಗಳದ್ದು ಸಪ್ರೇಟು. ಇನ್ನು ಪ್ಯಾಂಟನ್ನ ಹಾಗೆ ಎತ್ಬಿಟ್ಟು ಪ್ಯಾಂಟ್ ಎಲ್ಲಿ ಇಡ್ತೀನೋ ಅಲ್ಲಿ ಇಟ್ಕೊತೀನಿ. ಶರ್ಟ್ಗಳನ್ನ ಎತ್ಕೊಂಡು ಟೀ ಶರ್ಟು, ಇದು ಟೀ ಶರ್ಟ್ನ ಬಂದು ಈ ಸೈಡ್ಗೆ ಇಡ್ತೀನಿ, ಟೀ ಶರ್ಟ್ನ ಆ ಸೈಡ್ಗೆ ಇಟ್ಕೊಂಡೆ. ಇನ್ನು ಇವ್ರದ್ದು ಶರ್ಟ್ಗಳು ನಾನು ಹೆಂಗೆ ಕ್ಲೀನಾಗಿ ಜೋಡಿಸಿದ್ರು ಒಂದೊಂದು ಶರ್ಟ್ ಎತ್ಕೊಬೇಕಾದ್ರೆ ಮೇಲೆ ಕೆಳಗೆ ಮಾಡಿಬಿಟ್ಟಿರ್ತಾರೆ ಅವರು. ಏನು ಮಾಡೋದು ಅಂದ್ಕೊಂಡು ಸುಮ್ಮನೆ ಆಗಿಬಿಡ್ತೀನಿ. ಇನ್ನು ಇಷ್ಟು ಬಟ್ಟೆಗಳಿತ್ತು, ನಂದನ್ನು ಸಪ್ರೇಟು, ನಂದು ಈ ಕಡೆ ಕಬೋರ್ಡಲ್ಲಿ ಇಟ್ಕೊಬೇಕಲ್ವ, ಪ್ಯಾಂಟ್ಗಳನ್ನ ಮಾತ್ರ ಈ ಕಡೆ ಇಡ್ತೀನಿ. ಮತ್ತು ಬೆಡ್ ಕವರು ಮೇಲೆ ಹಾಕೋದು ಎಲ್ಲ ಇವ್ರ ಬೀರು ಇವ್ರದ್ದು ಬಟ್ಟೆಗಳಿಟ್ಟಿದ್ದೀನಲ್ವ ಅಲ್ಲೇ ಇಡ್ತೀನಿ. ನನ್ನ ಕಡೆ ಇಡೋದಕ್ಕೆ ಜಾಗ ಇಲ್ಲ. ನನ್ನರಲ್ಲಿ ಹುಡುಗಿರ್ದು ಬಟ್ಟೆಗಳು ಜಾಸ್ತಿನ, I know ಏನೂ ಮಾಡೋಕ್ಕಾಗಲ್ಲ. ಸ್ಯಾರಿ ಇರುತ್ತೆ, ಬ್ಲೌಸು, ಇನ್ನು ಸ್ಯಾರಿ, ಪೆಟಿಕೋಟು, ಡ್ರೆಸ್ ಅಂದರೆ ವೇಲು, ಪ್ಯಾಂಟು, ಟಾಪ್ಸು, ಈ ಥರ ಜಾಸ್ತಿ ಆ್ಯಕ್ಸೆಸರೀಸ್ ಎಲ್ಲ ಇರುತ್ತೆ. ನಮ್ಮ ಮನೆಯವ್ರ ಬೀರು ತುಂಬ ಬಟ್ಟೆಗಳಿದೆ ಅಂತ ಬೈತಾರೆ. ಸರಿ, ಬಟ್ಟೆ ಎಲ್ಲ ಮಡಚಿಟ್ಟಾದಮೇಲೆ ಇದು ಸ್ಟಿಕ್ನ ತರಿಸಿದ್ದೆ ಅಲ್ವಾ, ಯಾವ ರೀತಿ ಇದೆ ಬಂದಿದೆ ನೋಡೋಣ ಅಂತ ಓಪನ್ ಮಾಡಿದೆ. ಪರವಾಗಿಲ್ಲ, ಬಟ್ ಅಲ್ಲಿ ನಾನು ನರ್ಸರಿಗೆ ಹೋಗಿದ್ದೆ ಅಲ್ವಾ, ಅಲ್ಲಿ ಒಂದು ಸ್ಟಿಕ್ಕಿಗೆ 100 ರುಪೀಸ್ ಹೇಳಿದ್ರು. ಇಷ್ಟೇ ಹೈಟ್ ಇದ್ದಿದ್ದು, ಅದೂ ಕಮ್ಮಿ ರೇಟು ಹೇಳಲಿಲ್ಲ. ಏನಂದರೆ ಅದೊಂಚೂರು ದಪ್ಪ ಇತ್ತು, ಇದು ಒಂಚೂರು ದಪ್ಪ ಕಮ್ಮಿ ಇದೆ ಅಷ್ಟೇ. ಅದು ಬಿಟ್ಟರೆ ಲೆಂತ್ ಎಲ್ಲ ಓಕೆ, ಕರೆಕ್ಟಾಗೇ ಇತ್ತೆ. ನನಗೇನೋ ವರ್ತ್ ಅಂತ ಅನ್ನಿಸ್ತು. ನನಗೇನು ಗಿಡಕ್ಕೆ ಗ್ರಿಪ್ ಆಗಿ ಬೆಳ್ಕೊಳ್ಳೋದಕ್ಕೆ ಬೇಕು. ಅದರಲ್ಲಿ ಮಳೆ ಚುಚ್ಚಿಬಿಟ್ಟಿದ್ದಾರೆ ಅಲ್ವಾ, ಅದೊಂದು ಸ್ವಲ್ಪ ಕೈಗೆ ಚುಚ್ಕೊಂತು. ಇನ್ನು ಅದು ತೆಂಗಿಂದು ಒಟ್ಟಲ್ವ, ಅದೆಲ್ಲ ಅಲ್ಲಿ ಬಿಟ್ಟಿತ್ತು. ಕ್ಲೀನ್ ಮಾಡಿಕೊಂಡು ನನ್ನ ಮಗಳನ್ನ ಕರ್ಕೊಂಬರೋಣ ಅಂತ ಹೋದೆ ಸ್ಕೂಲ್ ಹತ್ರ. ಸ್ಕೂಲ್ ಹತ್ರ ಹೋಗಿ ನನಗೆ ಈರುಳ್ಳಿ ಎಲ್ಲ ಹಾಕ್ಕೊಳ್ಳೋದಕ್ಕೆ ಒಂದು ಬುಟ್ಟಿ ಬೇಕಿತ್ತು. ಸ್ಟೀಲಿಂದ ತೊಗೊಳ್ಳೋಣ ಅಂತ ನೋಡಿದೆ, ಮೇಶೋದಲ್ಲೆಲ್ಲ 1200 ರೂಪಾಯಿ ಆ ಥರ ಇತ್ತು. ಸರಿ ಅಂದ್ಬಿಟ್ಟು ಈ ಕಡೆ ಬಂದೆ, ತೊಗೊಳ್ಳೋಣ ಇದು ಅಂದ್ಕೊಂಡೆ. ಐಸ್ ಕ್ರೀಮ್ ಹಾಕೋದಕ್ಕೆ ಇದು ಸ್ಪೂನು ಸೌಟೆಲ್ಲ ಇಟ್ಕೊಳ್ಳೋಕೆ ತೊಗೊಳ್ಳೋಣ ಅಂದ್ಕೊಂಡೆ. ಮತ್ತು ಅಲ್ಲಿ ಇಟ್ಕೊಳ್ಳೋಕೆ ಬೇಡ, ಸರಿ ಹೋಗಲ್ಲ ಅಂದ್ಬಿಟ್ಟು ಬೇಡ ಅಂತ ಎತ್ತಿಟ್ಟೆ. ನೋಡಿದ್ದೆಲ್ಲ ಬೇಕು ಅಂತ ಅನಿಸುತ್ತೆ. ಒಂದು ಬಾಣಲಿನೂ ಬೇಕಿದೆ. ಪಿಜನ್ನಲ್ಲಿ ಇವ್ರಿಗೆ ಹೇಳ್ಬಿಟ್ಟು ತರಿಸ್ಕೊತೀನಿ, ನಾನು ತೊಗೊಂಡ್ರೆ ಬೈತಾರೆ ಅವರು. ಇನ್ನು ಈರುಳ್ಳಿ ಬುಟ್ಟಿ ಇದು ಚೆನ್ನಾಗಿತ್ತು. MRP ಬಂದು 600 ಇತ್ತು. ವಿಶಾಲ್ ಮಾರ್ಟಲ್ಲಿ ಸ್ವಲ್ಪ ರೇಟೆಲ್ಲ ಕಮ್ಮಿ ಇರುತ್ತೆ. MRP price ಬಂದು 299 ರುಪೀಸ್ ಇತ್ತು. ಓಕೆ, ವರ್ತ್ ಅಂತ ಅನ್ನಿಸ್ತು ನನಗೆ. ಸರಿ ಅಂದ್ಬಿಟ್ಟು ಇದನ್ನೊಂದು ತೊಗೊಂಡೆ ನಾನು. ಈರುಳ್ಳಿದು ಬುಟ್ಟಿ ಚೆನ್ನಾಗಿದೆ, ಬಕೆಟ್ ಥರ ಅದು. ಅದನ್ನೊಂದು ತೊಗೊಂಡು, ಇನ್ನು ಜಾಲರಿ ಇತ್ತು, ಅದು ಕಟ್ಟಾಗೋಯ್ತು. ಸರಿ ಅದಕ್ಕೆ ಅಂದ್ಬಿಟ್ಟು ಬೋಂಡ ಕರಿಯೋದೊಂದು ಜಾಲರಿ ಎತ್ಕೊಂಡೆ. 66 ರೂಪಾಯಿ ಅದು, 69 66 ಇತ್ತು. ಪರವಾಗಿಲ್ಲ, ಓಕೆ ಓಕೆ ಅನಿಸ್ತು. ಇದಿಷ್ಟು ತೊಗೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ ಹಾಕೋದಕ್ಕೆ ಒಂದು ಪ್ಲಾಸ್ಟಿಕ್ದು 3 ಬಾಟ್ಲ್ ತೊಗೊಂಡೆ. ತೊಗೊಂಡೇನೋ ಬಂದೆ. ಮನೆಗೆ ಬಂದು ಇವ್ರು ನೋಡಬಾರ್ದು ಅಂತ ಮುಚ್ಚಿಡ್ತಾ ಇದ್ದೆ. ಅದೇ ಟೈಮ್ಗೆ ಹಿಂದೆಗಡೆ ಬಂದು ನಿಂತ್ಕೊಂಡಿದ್ರು ನಮ್ಮ ಮನೆಯವರು. ಬಂದು ಒಂದು ಬೈದರು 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 ಬೈದರು, ಯಾರಿಗೆ ಹೇಳೋಣ. ಇನ್ನು ನಾನು ಸ್ವಲ್ಪ ನನ್ನ ಮಗಳು ಅದು ಇದು ಸ್ನ್ಯಾಕ್ಸ್ ತೊಗೊಂಡ್ಲು.
ಅಂದರೆ ನಂದು ಇದೇ ಇರುತ್ತೆ ಕೆಲಸ. ಇದು ನಾನು ನಿನ್ನೆ ತೋರಿಸಿದ್ದೆ ನಿಮಗೆ, ಮೀಶೋದಲ್ಲಿ ತೊಗೊಂಡಿದ್ದೆ. ಸ್ವಲ್ಪ ಹೈಟು ಚಿಕ್ಕದಾಯಿತು ಅನಿಸುತ್ತೆ, ಬಟ್ ಅಲ್ಲಿ ನರ್ಸರಿಯಲ್ಲಿ ಇನ್ನೂ ಚಿಕ್ಕದು ತೋರಿಸಿದ್ರು. ಓಕೆ, ಮನಿ ಪ್ಲ್ಯಾಂಟ್ಗಳಿಗೆ ಹಾಕ್ಕೊಳ್ತೀನಿ, ಇದಕ್ಕೆ ಹಾಕ್ಕೊತೀನಿ, ಇದಕ್ಕೆ, ಅದಕ್ಕೆ, ಇದಕ್ಕೆ, ಇದನ್ನು ಅದನ್ನು ಒಟ್ಟಿಗೆ ಹಾಕೋಣ ಅಂತ ಅಂದ್ಕೊತಾ ಇದ್ದೀನಿ. ಅದು ಯಾಕೋ ಎಲೆ ಎಲ್ಲ ಜಾಸ್ತಿ ಇದಾಗ್ತಾ ಇದೆ. ಸೊ ಎರಡನ್ನೂ ಒಟ್ಟಿಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಜಾಸ್ತಿ ಪಾಟ್ ಬೇಡ. ಇನ್ನು ಇದಕ್ಕೆ ಸ್ಟ್ರಾಬೆರಿ ಗಿಡ ಹಾಕ್ಕೊಳ್ತೀನಿ. ಕೆಳಗಡೆ ಇಟ್ಬಿಟ್ರೆ ಪಾಟು ಅದು ಹಂಗೆ ಹಬ್ಕೊಳ್ಳುತ್ತೆ ಅಲ್ವಾ, ಹಬ್ಕೊಳುತ್ತೆ ಅಂತ. ಓಕೆ, ಇದಿಷ್ಟಕ್ಕೂ ನಾನು ಈ ಸ್ಟಿಕ್ನ ಇಟ್ಟುಬಿಟ್ಟು ನಿಮಗೆ ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡಿ ತೋರಿಸ್ತೀನಿ, ಓಕೆನಾ? ನನಗೆ ಗಿಡ ತುಂಬಾ ಇಷ್ಟ, ಫೇವ್ರೇಟ್. ಅದು ಚೆನ್ನಾಗಿ ಬರ್ತಾ ಇದೆ. Okay okay, money plant. Okay okay, ಮಾಡುವ ಕೆಲಸ, ಎಂಜಾಯ್.
ಇನ್ನೇನು ಹಿಂಗೆ ತೆಗೆದೆ, ಚೆನ್ನಾಗಿ ಬಂದಿದೆ. ಎಷ್ಟು ಚೆನ್ನಾಗಿದೆ ಅಲ್ಲ ಗಿಡ ನೋಡಿ. ಇವಾಗ ಇದನ್ನು ತೆಗಿಯೋದಿರೋದು, ಇದು ತೆಗಿಯೋದೇ ಕಷ್ಟ. ಹೆಂಗಾರು ಆಗಲಿ ನೋಡೋಣ, ಚೆನ್ನಾಗಿ ಬರುತ್ತೇನೋ. ಚೆನ್ನಾಗಿ ಬಂದರೆ ಸಾಕು. ಇದಕ್ಕೆ ಬೇರೆ ಗೊಬ್ಬರ ಹಾಕಿದ್ದೆ ನಾನು. ಅಯ್ಯೋ, ವೀಡಿಯೋಗಳು ಮಾಡೋದಕ್ಕೆ ಏನೇನು ಬಾಧೆ ಪಡಬೇಕಪ್ಪ ನಾವು, దేవుಡಾ. ಹೆಲ್ಪ್ ಮಾಡೋರು ಯಾರೂ ಇರಲ್ಲ. ಸೊ ನೋಡಿ, ವೀಡಿಯೋ ಮಾಡೋರ ಪರಿಸ್ಥಿತಿ ಎಷ್ಟು ಕಷ್ಟ ಇರುತ್ತೆ. ಇಷ್ಟೆಲ್ಲ ಮಾಡಿರ್ತೀವಿ, ಆದರೆ ವ್ಯೂಸು ಲೈಕ್ಸು ಮಾತ್ರ ಕಮ್ಮಿನೇ ಇರುತ್ತೆ. ಓ ಗಾಡ್, ತೆಗೆದ್ಬಿಟ್ಟೆ ನಾನು, ಸಾಧಿಸ್ಬಿಟ್ಟೆ ಸಾಧಿಸ್ಬಿಟ್ಟೆ. ಓಕೆ, ಇದೇ ಮಣ್ಣು ಹಾಕ್ತೀನಿ. ಇದ್ರ ಈ ಪಾಟ್ದು ಮಣ್ಣು ಚೆನ್ನಾಗಿದೆ. ಇದರಲ್ಲಿ ಎರೆಹುಳ ಜಾಸ್ತಿ ಇದ್ದಾವೆ. ಎರೆಹುಳ ನೋಡಿ, ಹಾಂ, ಎರೆಹುಳ ಇದ್ದಷ್ಟು ಗಿಡ ಚೆನ್ನಾಗಿ ಬರುತ್ತೆ. ಅದಕ್ಕೆ ಇದರಲ್ಲಿ ಈ ಪಾಟಲ್ಲಿ ಚೆನ್ನಾಗಿತ್ತು ಏನು ಗಿಡ.
ಎರೆಹುಳ ಪ್ರೇಮಿಗಳು ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ. ಓ, ತುಂಬ ಇದ್ದಾವೆ ಇದರಲ್ಲಿ ನೋಡಿ, ಸಣ್ಣ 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 ಸಣ್ಣದು. ಅಯ್ಯೋ, ಒಂದು ಕಟ್ಟಾಕ್ಬಿಟ್ಟಿದೆ ಹುಳ. ನೋಡಿ ಅಲ್ಲಿ ಎಷ್ಟೊಂದಿದ್ದಾವೆ. ಓ ವಾವ್, ಓಕೆ. ಓ, ಇದ್ರಲ್ಲಿ ತುಂಬ ಇದ್ದಾವೆ ಹುಳ ನೋಡಿ. ಓ ಹೋ ಹೋ, ಓಕೆ, ಹಿಂಗೆ ಇರಲಿ. ನಾನು ಎರೆಹುಳಗಳಿಗೆ ಏಟ್ ಮಾಡಲ್ಲ, ಪಾಪ ಅಲ್ವಾ ಅವನು. ಓಕೆ, ಆ ಗಿಡ ನೊಟ್ಬಿಟ್ಟು ಆಮೇಲೆ ವೀಡಿಯೋ ಮಾಡಿ ತೋರಿಸ್ತೀನಪ್ಪ, ಆಗಲ್ಲ ಇವಾಗ ಜಾಸ್ತಿ ನನಗೆ. ಫೈನಲಿ ಹಾಕಿದ್ದೀನಿ, ಯಾವ ಥರ ಇದೆ ಅಂತ ನೋಡಿ. ಇದು ಸ್ವಲ್ಪ ಎಲ್ಲ ತೆಗ್ದು ಹಿಂಗೆ ನುಲ್ಚಿಕ್ಕಿದ್ದೀನಿ, ಹೆಂಗಂದ್ರೆ ಹಂಗೆ. ನೋಡೋಣ ಎಷ್ಟು ಬೇಗ ಬರುತ್ತೆ ಅಂತ. ಇದು ಎಲೆ ಸ್ವಲ್ಪ ಚೆನ್ನಾಗಿದೆ, ದಪ್ಪ ಆಗಿ ನುಲ್ಚಿರೋದೆಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದ್ರದ್ದು ಒಂದನ್ನು ತೆಗೆದು ಇದಕ್ಕೆ ಹಾಕಿದ್ದೀನಿ. ಇದೇ ಎಲೆ ದೊಡ್ಡದಾಗಿ ಕಾಣಿಸ್ತಿದೆ ಅಲ್ಲ ಅದು, ನೋಡುವ ಹೇಗೆ ಬರುತ್ತೆ ಅಂತ ಇದು. ಓಕೆ, ಇದನ್ನು ಎಲ್ಲ ಅದನ್ನು ಒಂದಕ್ಕೆ ಹಾಕಿದ್ದೀನಿ ಅಲ್ವಾ, ಇದು ಈ ಥರ ಕಾಣಿಸ್ತಾ ಇದೆ. ಹೀಗೇನೆ ಸಂಡೇ ಅಂದರೆ ನನಗೆ ಸ್ವಲ್ಪ ಗಿಡಗಳು ಅಂದರೆ ತುಂಬ ಇಷ್ಟ. ಅದರಲ್ಲೂ ಈ ಮನಿ ಪ್ಲ್ಯಾಂಟು, ಇಂಡೋರ್ ಪ್ಲ್ಯಾಂಟ್ಸ್ಗಳು ತುಂಬಾ ಇಷ್ಟ. ಅದು ಸ್ವಲ್ಪ ಜಾಸ್ತಿ ಗ್ರೀನ್ ಗ್ರೀನ್ ಆಗಿದ್ದರೆ, ಥಿಕ್ನೆಸ್ ಆಗಿದ್ದರೆ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆಲ್ಲ. ಅದಕ್ಕೆ ಇಷ್ಟಪಡ್ತೀನಿ ಅಷ್ಟೇ ನಾನು, ಇನ್ನೇನಿಲ್ಲ. ಇದನ್ನು ಆಚೆಗಡೆನೇ ಇಡ್ತೀನಿ ಒಂದೆರಡು ದಿನ ಇದಿಷ್ಟು ಪ್ಲ್ಯಾಂಟ್ಸನ್ನು, ಸ್ವಲ್ಪ ಬಿಸಿಲಿಗೆ ಎಲ್ಲ ಸೆಟ್ ಆಗಲಿ ಅಂದ್ಬಿಟ್ಟು. ಇನ್ನು ಅಲ್ಲೆಲ್ಲ ತೆಗೆದು ಸ್ವಲ್ಪ ಕಸ ಗುಡಿಸ್ಬೇಕು. ಅದನ್ನೆಲ್ಲ ತೆಗೆದು ಕಸ ಗುಡಿಸಿ ನಾನು ಮತ್ತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟಿಲ್ then ನೋಡ್ತಾ ಇರಿ ನನ್ನ ವೀಡಿಯೋಸ್ನ. ಮತ್ತು ಹೆಚ್ಚಿನ ಹೊಸ ವೀಡಿಯೋಸ್ಗಾಗಿ ವೆಯ್ಟ್ ಮಾಡ್ತಾಯಿರಿ. ಬಾಯ್.
ಎತ್ತಿಟ್ಟಿದ್ದೀನಿ ಎಲ್ಲ. ಈ ಗಿಡ ಮಾತ್ರ ಸಖತ್ತಾಗಿ ಬಂದಿದೆ. ಇದರಲ್ಲಿ ನೋಡಿ ಮರಿ ಪುಟಾಣಿ ಹುಟ್ಟಿದೆ. ಎಷ್ಟು, ಎರಡು ಹುಟ್ಟಿದೆ ನೋಡಿ. ಈ ಕಡೆ ಇನ್ನೊಂದು ಹುಟ್ಟಿದೆ. ಬೇರೆ ಪಾಟಿಗೆ ಹಾಕಬೇಕು, ಅದಕ್ಕೆ ಪಾಟ್ ಸಾಕಾಗ್ತಾ ಇಲ್ಲ. ಇದು ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಹೂವು. ಇದನ್ನು ಈ ಕಡೆ ಎತ್ತಿಟ್ಟಿದ್ದೀನಿ. ಇಲ್ಲಿ ನೋಡಿ ಎಷ್ಟಿದೆ, ಅದ್ರದ್ದೇ ಎಲೆಗಳು ಉದ್ರಿರೋದೇ ಇದೆ ಒಂದು ಗಾಡಿ. ಅದು ಆ ಮೂಲೆಗೆ ಸರಿ, ಯಾಕಂದರೆ ಇದು ಕೊನೆಗಳೆಲ್ಲ ಉದ್ದ ಉದ್ದ ಇದೆ ಅಲ್ವಾ, ಅದಕ್ಕೆ. ದೊಡ್ಡದು ಬೇರೆ ಬಕೆಟಿಗೆ ಹಾಕಿದರೆ ಚೆನ್ನಾಗಿರೋದು ಅನ್ಕೊತೀನಿ. ಬಟ್ ಇದು ಯಾವಾಗಲೂ ಹೂ ಬಿಡುತ್ತೆ ನನಗೆ, ಅದಕ್ಕೆ ಇದು ತುಂಬಾ ಇಷ್ಟ ಈ ಗಿಡ. ಓಕೆ, ಇಲ್ಲೆಲ್ಲ ಕ್ಲೀನ್ ಮಾಡಿ ಎಲ್ಲ ಮತ್ತೆ ಜೋಡಿಸಿ ನಿಮಗೆ ಮತ್ತೆ ತೋರಿಸ್ತೀನಿ. ಇದೊಂದು ನೋಡಿ ಹೆಂಗಾಗ್ಬಿಟ್ಟಿದೆ ಈ ಥರ. ಇದಕ್ಕೆ ಬೇರೆ ಕಡ್ಡಿ ಕೊಟ್ಟೆ, ಹೈಟ್ ಜಾಸ್ತಿ ಇದೆ ಅಂದ್ಬಿಟ್ಟು. ಪುದೀನ ನೋಡಿ ಬರ್ತಾ ಇದೆ. ಇದು ಮನಿ ಪ್ಲ್ಯಾಂಟು, ನೇತಾಕಿದ್ದಿದ್ದು, ನೀರಲ್ಲಿ ಇಕ್ಕಿದ್ದೀನಿ, ನೋಡೋಣ ಹೆಂಗಾಗುತ್ತೆ ಅಂತ. ಇದರಲ್ಲಿ ಪುಟಾಣಿ ಎರಡಿದೆ.
ಇನ್ನೊಂದು ಹುಟ್ಟಿಲ್ಲ. ಇದು ಬೇರೆ, ಅದು ಬೇರೆ. ಓಕೆ, ಎಲ್ಲ ಕ್ಲೀನ್ ಮಾಡಿ ಮತ್ತೆ ಸಿಗ್ತೀನಿ ನಾನು. ಮುಗೀತು, ಕಸ ಎಲ್ಲ ಗುಡಿಸಿದ್ದೀನಿ. ಇನ್ನು ಈ ಪಾಟ್ಗೆ ಸ್ಟ್ರಾಬೆರಿ ಹಾಕಬೇಕು, ಅದು ಕೆಳಗೆ ತೊಗೊಂಡು ಹೋಗ್ತೀನಿ ಇವಾಗ. ಇದೆಲ್ಲ ಒಳಗಡೆ ಇಟ್ಕೊಳ್ಳೋದು, ಒಂದು ದಿನ ಇಲ್ಲೇ ಇರಲಿ ಅಂದ್ಬಿಟ್ಟು ಇದು ಮೂರು ಒಳಗಡೆ ಇಟ್ಕೊಳ್ಳೋದು. ಇದು ದೇವ್ರ ಮನೆ ಹತ್ರ, ಇದೆರಡು ಒಳಗಡೆ ರೂಮಲ್ಲಿ. ಇದನ್ನು ಮೇಲ್ಗಡೆಗೆ ಶಿಫ್ಟ್ ಮಾಡಿದೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹಿಂಗಿಟ್ಟಿದ್ದೀನಿ. ಇದೆರಡು ಸ್ವಲ್ಪ ದಿನ ಬಿಸಿಲಲ್ಲಿರಲಿ ಅಂತ. ಇವೆರಡನ್ನು ಒಂದು ಪಾಟಿಗೆ ಹಾಕಬೇಕು. ನೋಡೋಣ, ಒಂದು ಪಾಟ್ ತೊಗೊಬಂದು ಅದ್ರಲ್ಲಿ ಹಾಕ್ತೀನಿ. ಓಕೆ, ಹೇಗೆ ಕಾಣಿಸ್ತಾ ಇದೆ ಗಿಡಗಳು ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಭಾನುವಾರ ಏನು ಮಾಡಿದ್ರಿ ಅಂತ ಕೇಳ್ತೀರಲ್ವ, ಸೊ ನೋಡಿ, ಇದೇ ನನ್ನ ಭಾನುವಾರದ ಕೆಲಸ. ಗಿಡಗಳನ್ನ ನೋಡ್ಕೊಳ್ಳೋದು, ಕೇರ್ ಮಾಡೋದು, ಕ್ಲೀನ್ ಮಾಡೋದು ಅದೆಲ್ಲ. ನೋಡಿ, ಇಲ್ಲೆಲ್ಲ ಗುಡಿಸಿ ಎಲ್ಲ ಕ್ಲೀನ್ ಮಾಡಿ ಇಲ್ಲಿಟ್ಟಿದ್ದೀನಿ. ಈ ಗಿಡದ್ದು ಒಣಗಿರೋ ಎಲೆ ಎಲ್ಲ ಎತ್ತಿದ್ದೀನಿ. ನೋಡೋಣ ಇದು ಮನಿ ಪ್ಲ್ಯಾಂಟು ಹೇಗಾಗುತ್ತೆ. ಈಗ ಅದರಲ್ಲಿ ಕೊಟ್ಟಿದ್ದೀನಿ ಅಲ್ವಾ ಗ್ರಿಪ್ಪಿಗೆ, ಚೆನ್ನಾಗಿ ಬೆಳೆಸಬೇಕು. ಆಮೇಲೆ ಅದಕ್ಕೊಂದು ಪಾಟ್ ಚೇಂಜ್ ಮಾಡಬೇಕು. ಇದು ರುದ್ರಾಕ್ಷಿ ಗಿಡ, ಹೂ ಕಿತ್ತಿಲ್ಲ ನಾನು, ಎಷ್ಟು ಚೆನ್ನಾಗಿದ್ದಾವೆ ಅಲ್ಲ. ನನಗೆ ಗಿಡದಲ್ಲಿ ನೋಡೋದಕ್ಕೆ ತುಂಬಾ ಇಷ್ಟ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಹೂವು. Wow wow wow. ಬಿಸಿಲಿಗಂತೂ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಓಕೆ, ಈಗ ಫ್ರೂಟ್ ಸಲಾಡು ವಿಡಿಯೋ ಎಲ್ಲ ಏನೂ ಮಾಡೋಕ್ಕೋಗಲ್ಲ, ನನ್ನ ತಂಗಿ ಜೊತೆ ಸೇರಿಕೊಂಡು ಮಾಡಿ ತಿನ್ಕೊಳ್ಳೋಣ ಅಂದ್ಕೊತಾ ಇದ್ದೀವಿ. Let's enjoy the Sunday guys, bye. ಅಲ್ಲಿ ಕಸ್ಟರ್ಡು ಫ್ರೂಟ್ ಸಲಾಡ್ ಮಾಡ್ಕೊಂಡಿರೋದು, ಬಟರ್ ಸ್ಕಾಚ್ದು ಚೆನ್ನಾಗಿರುತ್ತೆ. ನಾನು ಮಾಡಿ ಆದಮೇಲೆ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಫ್ರಿಜ್ಜಲ್ಲಿಟ್ಟರು ತಿಂದರೆ ಸಖತ್ತಾಗಿರುತ್ತೆ. ನಿಮ್ಗೆ ಯಾವ ಫ್ರೂಟ್ಸ್ ಬೇಕಂದ್ರೂ ಹಾಕ್ಕೊಬೋದು. ಬಟರ್ ಸ್ಕಾಚು ಫ್ಲೇವರು ನನಗೆ ಇಷ್ಟ ಅಲ್ವಾ, ನನ್ನ ಮಗಳು ಅದಕ್ಕೆ ತೊಗೊಂಡಿದ್ಲು. ಫ್ರೂಟ್ಸ್ ಇದ್ದಿಲ್ಲ ಅಂದ್ಬಿಟ್ಟು ಬಿಗ್ ಬಾಸ್ಕೆಟಲ್ಲಿ ಆರ್ಡ್ರು ಮಾಡಿಕೊಂಡೆ. ಇಷ್ಟು ಅಲ್ಲ, ಜಪ್ಟೋದಲ್ಲಿ ಕ್ಯಾಪ್ಸಿಕಮ್ ಬಂದು ನಮ್ಮ ಅತ್ತೆ ಕೊಟ್ಟಿರೋದು. ಮೆಟ್ಲತ್ತು ಬಂದೆ, ಸುಸ್ತಾಯಿತು. ಕೆಳಗಡೆ ನನ್ನ ತಂಗಿ ಹತ್ರ ಹೋಗಿದ್ದೆ, ಅಲ್ಲೇ ಮಾಡಿಕೊಂಡು ಮೇಲೆ ಕೆತ್ಕೊಂಡ್ಬಂದೆ. ಅದಕ್ಕೆ ನಾನು ವಿಡಿಯೋ ಮಾಡ್ಕೊಂಡಿಲ್ಲ. ಓಕೆ, ಇದನ್ನು ತಿನ್ನಬೇಕು. ನಾನು ಇನ್ನೂ ಊಟನೂ ಮಾಡಿಲ್ಲ, ಟೈಮ್ 3:30 ಆಗಿದೆ. ಓಕೆ, ಇದನ್ನು ತಿನ್ಕೊಂಡು ಊಟ ಮಾಡಿಕೊಂಡು ನಾನು ಆಮೇಲೆ ಸಿಗ್ತೀನಿ. ಈ ಥರ ನೀವು ಮಾಡ್ಕೊಂಡು ತಿನ್ನಿ. ಫ್ರೂಟ್ಸು ಮಕ್ಕಳು ತಿನ್ನಲ್ಲ ಅಲ್ವಾ, ಅಂಥವ್ರಿಗೆ ಈ ಥರ ಕಸ್ಟರ್ಡಲ್ಲಿ ಮಾಡಿಕೊಟ್ರೆ ಫ್ರೂಟ್ಸ್ನು ತಿಂತಾರೆ, ಹೆಲ್ತಿಗೂ ಚೆನ್ನಾಗಿರುತ್ತೆ.
ಸ್ನಾನ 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 ಮಾಡಿಸ್ಕೊತಿದ್ಯಾ? ಸ್ನಾನ ಉಜ್ಜು ಉಜ್ಜು ಉಜ್ಜು, ಕ್ಲೀನಾಗಿ ಕಾಲ ಹತ್ರ ಎಲ್ಲ ಉಜ್ಜು. ಸ್ನಾನ ಆಯ್ತು, ಸ್ನಾನ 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 ಸ್ನಾನ, ಚನ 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 ಚನ, ಸನ ಸನ ಸನ.
ಮಾಡುವಾಗ ಆಡ್ದಿಲ್ಲ, ಇವಾಗ ಆಡ್ತಾ ಇದ್ದಾಳೆ ಅಂತ.
ಹಾಂ, ಹಾಕು ಕ್ಲೀನಾಗಿ ಉಜ್ಜು ಉಜ್ಜು.
ಏ ಇರೋ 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 ಇರೋ
ಓ ಕ್ಲೀನ್ ಕೃಷ್ಣಪ್ಪ ಆಗ್ತೀಯ, ಇರೋ ಸುಮ್ಮನಿರೋ.
ಇರು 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 ಇರು.
ಬಿಸಿನೀರು ತಾನೇ, ತಣ್ಣೀರೇನಲ್ಲ, ಸುಮ್ಮನೆ ಇರು. ಅಲ್ಲಿ ಕತ್ತತ್ರ ಎಲ್ಲ ಉಜ್ಜುಮ.
ಇರು.
ಹಾಂ, ಮುಖದ ಹತ್ರ ಕೆಳಗೆ ಕೆಳಗೆ.
ಕಣ್ಮುಚ್ಕೊಳ್ಳ ಹಂಗೆ.
ಮುಖದ ಹತ್ರ ಹೋಯ್ತೇನೆ.
ಇಲ್ಲಿ ಹಂಗೆ ನೀರು.
ಎಲ್ಲ ಒಂಚೂರು ತಿರ್ಗೋ ಈ ಕಡೆ.
ಓ ಫುಲ್ ಡ್ರೈನ್ಡ್. ನೀನು ನನ್ನ ಮೇಲೆ ಆಗ್ತಾ ಇದೀಯ ಹೊರ್ತು ಅವನ ಮೇಲೆ ಆಗ್ತಿಲ್ಲ.
ಬಿಡಿ ಕಡೆಗೆ, ಕಾಲ ಹತ್ರ ಹಾಕ್ತೀನಿ ಸ್ವಲ್ಪ, ಈ ಕಡೆಗೆ ನಿಲ್ಸ್ಕೊ. ಹಿಡ್ಕೊ ಹಿಡ್ಕೊ, ಹಂಗೆ ಹಿಡ್ಕೊ, ಹೊಟ್ಟೆ ಒಳಗೆ ಹಾಕ್ತೀನಿ.
ಹೆಂಗ್ ಮಲ್ಕೊಂಡಿದ್ದ ಬಿಡ್ಲಾ?
ಹಾಂ, ಬಟ್ಟೆ ತಗೊಂಡು ಒರೆಸ್ಬೇಕು. ಏ ಇರೋ ಒಂದು ನಿಮಿಷ, ಇರ ಇರ ಇರ, ಅಲ್ಲೆಲ್ಲ ಹೋಗ್ಬೇಡ, ಇರ, ಸುಮ್ಮನೆ ಕುತ್ಕೊಳ್ಳೋ ಒಂದು ನಿಮಿಷ, ಒರೆಸ್ತೀನಿ ಬಟ್ಟೆಯಲ್ಲಿ. ಬಟ್ಟೆ ಎತ್ಕೊಂಬಾರೆ ಅಮ್ಮ ನೀನು.
ಯಾವ ಬಟ್ಟೆ? ಏನ್ ಬಟ್ಟೆನಾ?
ಅಲ್ಲಿ ತಲ್ದಿಂದು ಕವರ್ದೊಂದಿದೆ ನೋಡು.
ಕೆಳಗೆ.
ತಲ್ದಿಮ್ ಕೆಳಗಲ್ಲಮ್ಮ, ತಲ್ದಿಮ್ ಇರು, ನಾನು ತಗೊಂಬರ್ತೀನಿ ಬಾ.
ಇನ್ನು ಅವನಿಗೆ ಸ್ನಾನ ಮಾಡಿಸಿ ಕ್ಲೀನಾಗಿ ಒರೆಸಿದ್ವಿ. ತುಂಬ ಚಳಿ ಇತ್ತು ಅಲ್ವಾ, ಬಿಸಿನೀರಲ್ಲೇ ಸ್ನಾನ ಮಾಡಿಸಿದ್ದು, ಆದರೂ ಅವನಿಗೆ ಚಳಿ ತುಂಬಾ ಆಗ್ತಾಯಿತ್ತು. I know ನಮಗೆ ಇರೋಕ್ಕಾಗ್ತಾಯಿಲ್ಲ. ನಾನೇ ಸ್ವೆಟ್ರನ್ನ ಬಿಟ್ಟು ಒಂದು ಇರ್ತಾನೆ ಇಲ್ಲ. ಬೆಳಗ್ಗೆ ಎದ್ದಿದ್ರಿಂದ ಸಂಜೆ ಮಲ್ಕೋಬೇಕಾದ್ರೆ ಮಾತ್ರ ನಾನು ಜರ್ಕಿನ್ ರಿಮೂವ್ ಮಾಡ್ತಾ ಇರೋದು. ಸರಿ ಅಂದ್ಬಿಟ್ಟು ಅವನಿಗೆ ಟವಲ್ಲು ಒಂದು ಚೆನ್ನಾಗಿರೋದನ್ನೇ ತೊಗೊಂಡು ಕ್ಲೀನಾಗಿ ಒರೆಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಾಗೆ ಇಟ್ಕೊಂಡೆ, ಬೆಚ್ಚಗಿರುತ್ತೆ ಅಂದ್ಬಿಟ್ಟು. ಪಾಪ ನಡುಗ್ತಾ ಇದ್ದಾನೆ, ಗುಡು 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 ಅಂತ ನಡ್ಕೊಂಡಿದ್ದಾನೆ. ಮಾತ್ರ ಕ್ಲೀನ್ ಆಯಿತು. ಕ್ಲೀನಾಗೆಲ್ಲ ಸ್ನಾನ ಮಾಡಿಸಿದ್ವಿ. ನಾನು ಒಂದು ಕೈಲಿ ವೀಡಿಯೋ ಮಾಡ್ಕೊತಾ ಇದ್ದಿದ್ದರಿಂದ ನನ್ನ ಮಗಳಿಗೆ ಹೇಳಿ ಹೇಳಿ ಕ್ಲೀನ್ ಮಾಡಿಸಿ ಸ್ನಾನ ಮಾಡಿಸಿದ್ದೀನಿ. ಓಕೆ, ಒಂದು ರೇಂಜ್ಗೆ ಕ್ಲೀನ್ ಆಗಿದ್ದಾನೆ. ನನ್ನ ಮಗಳಿಗೆ ಅದನ್ನು ವೀಡಿಯೋ ಮಾಡು ಅಂತ ಹೇಳ್ತಾ ಇದ್ದೆ, ಅವಳು ಹಿಂಗೆ ವೀಡಿಯೋ ಮಾಡಿದ್ದಾಳೆ. ಹೇಗೆ ಕಾಣಿಸ್ತಿದ್ದಾನೆ ನಮ್ಮ ಪಿಂಟು ಗುಂಡು. ಸ್ನಾನ ಮಾಡಿಸಿದ್ಮೇಲಂತೂ ತುಂಬಾ ಕ್ಲೀನ್ ಆದ. ಸ್ವಲ್ಪ ಬಿಸಿಲು ಬಂತು, ಆಮೇಲೆ ಸ್ವಲ್ಪ ನಡ್ಗೋದನ್ನು ಕಮ್ಮಿ ಮಾಡ್ದೆ. ಬಿಸಿಲಲ್ಲೇ ಇಟ್ಟಿದ್ವಿ. ಆ ಕಡೆ ಈ ಕಡೆ ಏನು ಪುಟು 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 ಅಂತ ಓಡಾಡ್ತಾನೆ, ಹಂಗೆ ಹಿಂಗೆ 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 ಓಡಾಡೋದು. ಕೆಳಗೆ ಬಿಟ್ಟರೆ ಹೋಗಿ ಮಣ್ಣಲ್ಲಿ ಫುಲ್ಲು ಒದ್ದಾಡ್ಬಿಡೋನು. ಸರಿ ಅಂದ್ಬಿಟ್ಟು ನಾನು ಟವಲ್ನ ರಿಮೂವ್ನೇ ಮಾಡಲಿಲ್ಲ, ಸ್ವಲ್ಪ ನೀರೆಲ್ಲ ಹಂಗೆ ಇಳ್ಕೊಂಡ್ಲಿ ಅಂದ್ಬಿಟ್ಟು. ಅದು ಕಾಟನ್ದು ಬಟ್ಟೆ, ಹಾಗಾಗಿ ಅದರಲ್ಲೇ ಕ್ಲೀನಾಗಿ ಎಳ್ಕೊಳ್ಳುತ್ತೆ ನೀರು ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೆ ಅದನ್ನು. ನನ್ನ ಮಗಳು ಮಾತ್ರ ಸ್ವಲ್ಪ ಫೋನ್ ನೋಡೋದು ಕಮ್ಮಿ ಮಾಡಿ ನಾಯಿ ಜೊತೆ ಆರಾಮಾಗಿ ಆಟಾಡ್ಕೊಂಡಿದ್ದಾಳೆ. ಇದೇ ದೊಡ್ಡ ವಿಷಯ. ಓಕೆ ಗೈಸ್, ಇದು ನನ್ನ ಸ್ಯಾಟರ್ಡೆ ಮತ್ತು ಸಂಡೇ ವ್ಲಾಗು. ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡ್ದಿರೋ ವೀಡಿಯೋನ ನೋಡಿ. ನನ್ನ ವೀಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ನೀವು ಒಂದು ಕಮೆಂಟ್ ಮಾಡಿ ಹೇಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್, ಟೇಕ್ ಕೇರ್ ಎಲ್ರಿಗೂ.